ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತ. ಬನ್ನಿ ಇವಾಗ ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ನೋಡೋಣ. ತುಂಬ ರುಚಿಯಾಗಿರುತ್ತೆ. ನೀವು ಈ ಅಳತೆಯಲ್ಲಿ ಮಾಡಿದ್ರಿ ಅಂದರೆ ಕರೆಕ್ಟಾಗಿ ನಿಮಗೆ ಮೆಣಸಿನ್ಕಾಯಿ ಬಜ್ಜಿ ಅನ್ನೋದು ಬರುತ್ತೆ. ಮತ್ತು ಟೇಸ್ಟು ನೀವೇನು ರೋಡ್ ಸೈಡಲ್ಲಿ ಮತ್ತು ಆಚೆಗಡೆ ಹೋಟ್ಲಲ್ಲೆಲ್ಲ ತಿಂದಿರ್ತೀರ, ಅದೇ ರೀತಿ ಟೇಸ್ಟ್ ಬರುತ್ತೆ. ನಮಗೆ ಮೊದಲಿಗೆ ಇಲ್ಲಿ ಕಡಲೆ ಹಸಿಟ್ಟು ನಾನಿಲ್ಲಿ 1.5 ಕಪ್ಪಷ್ಟು ಅಥವಾ 2 ಕಪ್ಪಷ್ಟು ಕಡಲೆ ಹಸಿಟ್ಟು ತೊಗೋಬೇಕಾಗುತ್ತೆ. ಚೆನ್ನಾಗಿರೋದು, ಒಳ್ಳೆ ಕ್ವಾಲಿಟಿ ಇರೋದು ತೊಗೊಂಡ್ರೆ ನಿಮಗೆ ಟೇಸ್ಟನ್ನು ಚೆನ್ನಾಗಿ ಬರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾಳು ಮೆಣಸಿನ ಪೌಡರ್, ಅಚ್ಚ ಖಾರದ ಪುಡಿ, ಜೀರಿಗೆ, ಇದ್ರ ಜೊತೆಗೆ ಸ್ವಲ್ಪ ಅಂದರೆ ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾನ ತೊಗೊತಾ ಇದ್ದೀನಿ. ಇದೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ತುಂಬ ನೀರು ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಒಂದು ಹದಕ್ಕೆ ಬರಬೇಕು ನಮಗೆ. ಆ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಗಂಟುಗಳು ಇಲ್ಲದ ಹಾಗೆ ನಿಧಾನಕ್ಕೆ ಆದಷ್ಟು ತಾಳ್ಮೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹ ಚೆನ್ನಾಗಿ ಕಲಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಬಜ್ಜಿ ಅನ್ನೋದು ಚೆನ್ನಾಗಿ ಬರುತ್ತೆ. ಉಂಡೆ ಇರಬಾರ್ದು ನಮಗೆ ಮೈನಾಗಿ. ಏನು ಕಡಲೆ ಹಸಿಟ್ಟಲ್ಲೆಲ್ಲ ಉಂಡೆ ಉಂಡೆ ಕಟ್ಕೊಂಡಿರುತ್ತಲ್ಲ, ಆ ರೀತಿ ಉಂಡೆ ಇಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಗೆ ಹಂಗೇನಾದರೂ ಆಗಿಲ್ಲ ಅಂದರೆ ಈ ಬೀಟರೆಲ್ಲ ಇರುತ್ತೆ ಕೆಲವ್ರಿಗೆಲ್ಲ, ಅದರಲ್ಲೂ ಸಹ ಮಿಕ್ಸ್ ಮಾಡ್ಬೋದು. ಇನ್ನು ಕೆಲವರು ಕೈಯಲ್ಲೂ ಸಹ ಮಿಕ್ಸ್ ಮಾಡ್ತಾರೆ. ನಿಮಗೆ ನಿಮ್ಮ ಅನುಕೂಲ, ಮನೇಲಿ ಮಾಡ್ಕೊಳ್ಳೋದಾದರೆ ನೀಟಾಗಿ ಹೆಂಗೆ ಬೇಕಾದರೂ ಮಾಡ್ಕೊಳ್ಳಿ, ಕಲಿಸ್ಕೊಳ್ಳಿ. ಈ ರೀತಿ ಆದಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು, ಆವಾಗ ಗಂಟು ಅನ್ನೋದಿರಲ್ಲ. ಇದಾದಮೇಲೆ ಹಸಿಟ್ಟು ರೆಡಿ ಆಗಿದೆ, ನಾವು ಸೈಡಿಗೆ ಇಕ್ಕೊಳ್ಳೋಣ. ಈಗ ಮೈನಾಗಿ ನಮಗೆ ಬಜ್ಜಿ ಮೆಣಸಿನ್ಕಾಯಿ ಬೇಕು. ತುಂಬ ಫ್ರೆಶ್ ಆಗಿರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊದಲೇ ಮೆಣಸಿನ್ಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಎರಡು ಸೈಡ್ ಸಹ ಕೊನೆಗಳನ್ನ ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡಿಕೊಂಡು ಒಂದು ಮೆಣಸಿನ್ಕಾಯಲ್ಲಿ ಎರಡು ಭಾಗ ಮಾಡಬೇಕಾಗುತ್ತೆ. ಈ ರೀತಿ ನೀವು ತುಂಬ ಮೀಡಿಯಮ್ ಸೈಜ್ ಇದೆ ಇದು, ತುಂಬ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ. ನೋಡಿಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಉಳ್ಕ ಪಳ್ಕ ಆಗಿದರೆ ಅಂಥದನ್ನೆಲ್ಲ ಸಹ ಸೈಡ್ಗೆ ತೆಗೆದುಬಿಡಿ. ಆದಷ್ಟು ಒಳ್ಳೆ ಗುಣಮಟ್ಟದ ಮೆಣಸಿನ್ಕಾಯಿನೇ ನೀವು ಆರಿಸ್ಕೊಳ್ಳಿ, ತುಂಬ ಒಳ್ಳೆಯದು. ರುಚಿಯಾಗಲಿ ಆರೋಗ್ಯಕ್ಕಾಗಲಿ ಎಲ್ಲದಕ್ಕೂ ತುಂಬ ಫ್ರೆಶ್ ಆಗಿರೋದು ತೊಗೊಂಡ್ರೆ ಒಳ್ಳೆಯದು. ಈಗ ಇದನ್ನು ಕಟ್ ಮಾಡಿರೋ ಮೆಣಸಿನ್ಕಾಯಿನ ನಾವು ಈ ರೀತಿ ಡಿಪ್ ಮಾಡಿದಾಗ ಹಸಿಟ್ಟು ಅನ್ನೋದು ತುಂಬ ಹದ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ, ನಮಗೀಗ ಕರೆಕ್ಟ್ ಹದ ಇದೆ, ತುಂಬ ತೆಳುವು ಇಲ್ಲ, ಹಾಗೆ ತುಂಬ ಅಥವಾ ಗಟ್ಟಿನೂ ಇಲ್ಲ. ಹಸಿಟ್ಟು ಅನ್ನೋದು ಲೆಕ್ಕಾಚಾರವಾಗಿ ಕರೆಕ್ಟಾಗಿದೆ. ಈಗ ಇದಕ್ಕೆ ನಾನು ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಟು, ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ನಾನು ಒಂದು 1/4 ಕೆ ಜಿಯಷ್ಟು 1/4 ಲೀಟ್ರ್ ಎಣ್ಣೆನ ಸೇರಿಸ್ತಾ ಇದ್ದೀನಿ, ಅಡಿಗೆ ಎಣ್ಣೆ.
ಎಣ್ಣೆ ಬಿಸಿ ಆಗೋವರೆಗೂ ಸಹ ನಾವು ಸ್ವಲ್ಪ ಕಾಯಬೇಕಾಗುತ್ತೆ. ನೀವು ಉರಿನ ಜಾಸ್ತಿನೂ ಇಡಬೇಡ್ರಿ, ಹಾಗೆ ತುಂಬ ಕಡಿಮೆನೂ ಸಹ ಇಡಬೇಡ್ರಿ. ಎಣ್ಣೆ ಕಾದಿದೆ. ಈಗ ಒಂದೊಂದೇ ಮೆಣಸಿನ್ಕಾಯಿನ ನಾವು ಮೊದಲೇ ಕಲಿಸ್ಕೊಂಡಿರೋಂತಹ ಮಿಶ್ರಣದಲ್ಲಿ, ಕಡಲೆ ಹಸಿಟ್ಟು ಮಿಶ್ರಣದಲ್ಲಿ ಅದ್ಬಿಟ್ಟು ಡಿಪ್ ಮಾಡಿ ಈ ರೀತಿ ಒಂದೊಂದೇ ಬಿಟ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ಹಾಕಬೇಡಿ, ಒಂದಕ್ಕೊಂದು ಜಾಯಿಂಟ್ ಆಗೋಗ್ಬಿಡ್ತವೆ, ಮತ್ತು ನಾವು ಬಿಡಿಸ್ಲಿಕ್ಕೆ ಹೋದರೆ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಿಮ್ಮ ಒಂದು 4, 5, 6 ಇಷ್ಟು ಮಾತ್ರ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಬಾಣಲಿ ಸೈಜ್ ನೋಡಿಕೊಂಡು. ಇದೆಲ್ಲ ಸಹ ನಮಗೆ ಫ್ರೈ ಆಗಲಿಕ್ಕೆ ಒಂದು 4ರಿಂದ 5 ನಿಮಿಷ ಟೈಮ್ ಹಿಡಿಯುತ್ತೆ. ತುಂಬ ಉರಿ ಇಡಬೇಡ್ರಿ, ಹಾಗೆ ತುಂಬ ಕಡಿಮೆನೂ ಇಡಬೇಡ್ರಿ. ಒಂದೇ ಉರಿಲಿ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎರಡೂ ಸೈಡ್ ಸಹ ನೀವು ಒಂದು ಸೈಡ್ ಫ್ರೈ ಆಗಿದೆ ಅನ್ನೋವಾಗ ಇನ್ನೊಂದು ಸೈಡು ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ತಿರುವಾಕೊಳ್ಳಿ. ಇನ್ನೊಂದು ಸೈಡು ಕಲರ್ ಚೇಂಜ್ ಆಗಿದೆ ನೋಡಿ ಒಂದು ಸೈಡು. ಈಗ ಇನ್ನೊಂದು ಸೈಡು ಸಹ ಅದೇ ರೀತಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಸಹ ಸ್ವಲ್ಪ ಕೈ ಆಡಿಸ್ಕೊಂಡು ಅವಾಗವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಆಗ ಎಲ್ಲ ಕಡೆಯೂ ಸಹ ನಿಮಗೆ ಒಂದೇ ಕಲರ್, ಗೋಲ್ಡನ್ ಕಲರ್ ಅನ್ನೋದು ಬಂದರೆ ಬಜ್ಜಿ ರೆಡಿಯಾಗಿದೆ ಅಂತ ಅರ್ಥ. ಸ್ವಲ್ಪ ನಿಧಾನ ಮಾಡಿದ್ರೆ ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ. ನೀವು ಹಸಿಟ್ಟನ್ನ ಕಲಿಸ್ಕೊಳ್ಳೋದ್ರಲ್ಲೇ ನಿಮಗೆ ಬಜ್ಜಿ ಅನ್ನೋದು ಕರೆಕ್ಟಾಗಿ ಬರೋದು. ಈಗ ನೋಡಿದ್ರಲ್ಲ ವೀಕ್ಷಕರೇ, ನಮಗೆ ಬಜ್ಜಿ ಅನ್ನೋದು ರೆಡಿಯಾಗಿದೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ರುಚಿಕರ ಅಡುಗೆಗಳೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.